ಒಥೆಲ್ಲೊ ಅಂಕ 4, ದೃಶ್ಯ 2. ಈ ದೃಶ್ಯವು ಒಥೆಲ್ಲೊ, ಡೆಸ್ಡೆಮೋನಾ ಮತ್ತು ಎಮಿಲಿಯಾ ಅವರನ್ನು ಬಾಧಿಸುವ ಭಾವನಾತ್ಮಕ ಪ್ರಕ್ಷುಬ್ಧತೆ ಮತ್ತು ತಪ್ಪು ತಿಳುವಳಿಕೆಯನ್ನು ಆಳವಾಗಿ ಪರಿಶೀಲಿಸುತ್ತದೆ, ಅದೇ ಸಮಯದಲ್ಲಿ ಐಯಾಗೊ ಅವರ ಕುಶಲ ಪ್ರತಿಭೆಯನ್ನು ಪ್ರದರ್ಶಿಸುತ್ತದೆ. ಒಥೆಲ್ಲೊ ತನ್ನ ಹೆಂಡತಿಯ ಮೇಲಿನ ನಂಬಿಕೆಯು ಹದಗೆಡುತ್ತಿರುವುದರಿಂದ ಉದ್ವಿಗ್ನತೆ ಹೆಚ್ಚಾಗುತ್ತದೆ, ಇದು ತೀವ್ರ ಮುಖಾಮುಖಿಯಾಗಲು ಮತ್ತು ಸಂಬಂಧಗಳನ್ನು ಮತ್ತಷ್ಟು ಬಿಚ್ಚಿಡಲು ಕಾರಣವಾಗುತ್ತದೆ. ಒಥೆಲ್ಲೊ ಎಮಿಲಿಯಾಳನ್ನು ಎದುರಿಸುತ್ತಾನೆ. ಒಥೆಲ್ಲೊ ಎಮಿಲಿಯಾಳನ್ನು ಡೆಸ್ಡೆಮೋನಾಳ ನಡವಳಿಕೆಯ ಬಗ್ಗೆ ಪ್ರಶ್ನಿಸುವುದರೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ. ಅವನು ಅವಳ ದಾಂಪತ್ಯ ದ್ರೋಹದ ಪುರಾವೆಗಾಗಿ ಹತಾಶನಾಗಿದ್ದಾನೆ ಮತ್ತು ಕ್ಯಾಸ್ಸಿಯೋನೊಂದಿಗೆ ಡೆಸ್ಡೆಮೋನಾ ಅನುಮಾನಾಸ್ಪದವಾಗಿ ವರ್ತಿಸುವುದನ್ನು ಅವಳು ಎಂದಾದರೂ ನೋಡಿದ್ದೀರಾ ಎಂದು ಎಮಿಲಿಯಾಳನ್ನು ಕೇಳುತ್ತಾನೆ. ಡೆಸ್ಡೆಮೋನಾಗೆ ಸಂಪೂರ್ಣವಾಗಿ ನಿಷ್ಠರಾಗಿರುವ ಎಮಿಲಿಯಾ, ಡೆಸ್ಡೆಮೋನಾ ಮಾಡಿದ ಯಾವುದೇ ತಪ್ಪನ್ನು ಬಲವಾಗಿ ನಿರಾಕರಿಸುತ್ತಾಳೆ. ಒಥೆಲ್ಲೊ ಅವರ ಅನುಮಾನಗಳನ್ನು ಆಧಾರರಹಿತವೆಂದು ಕರೆದು, ಡೆಸ್ಡೆಮೋನಾ ಶುದ್ಧ ಮತ್ತು ನಿಷ್ಠಾವಂತಳು ಎಂದು ಅವಳು ಒತ್ತಾಯಿಸುತ್ತಾಳೆ. ಎಮಿಲಿಯಾ ಅವರ ಪ್ರತಿಭಟನೆಗಳ ಹೊರತಾಗಿಯೂ, ಒಥೆಲ್ಲೊ ಅವರಿಗೆ ಇನ್ನೂ ಮನವರಿಕೆಯಾಗಿಲ್ಲ. ಇಯಾಗೋ ಅವರ ಸುಳ್ಳುಗಳಿಂದ ಅವನ ಮನಸ್ಸು ಎಷ್ಟು ಮಬ್ಬಾಗಿದೆಯೆಂದರೆ ಎಮಿಲಿಯಾ ಅವರ ಸಾಕ್ಷ್ಯವನ್ನು ಅವನು ನಂಬಲು ಸಾಧ್ಯವಾಗುವುದಿಲ್ಲ. ಅವನು ಅವಳ ಮಾತುಗಳನ್ನು ಕಪಟವೆಂದು ತಳ್ಳಿಹಾಕುತ್ತಾನೆ ಮತ್ತು ಅಸೂಯೆ ಮತ್ತು ಅಪನಂಬಿಕೆಗೆ ಆಳವಾಗಿ ಒಳಗಾಗುತ್ತಾನೆ. ಒಥೆಲ್ಲೊ ಡೆಸ್ಡೆಮೋನಾ ವಿರುದ್ಧ ಆರೋಪಿಸುತ್ತಾನೆ. ಡೆಸ್ಡೆಮೋನಾ ಪ್ರವೇಶಿಸಿದಾಗ, ಒಥೆಲ್ಲೊ ತನ್ನ ಕೋಪವನ್ನು ಅವಳ ಕಡೆಗೆ ತಿರುಗಿಸುತ್ತಾನೆ. ಅವರ ಮಾತುಗಳು ಕಟುವಾಗಿರುತ್ತವೆ ಮತ್ತು ಕಹಿ ತುಂಬಿರುತ್ತವೆ. ಆತ ಆಕೆಯನ್ನು ವೆನಿಸ್ನ ಕುತಂತ್ರದ ವೇಶ್ಯೆ ಎಂದು ಕರೆದು, ಆಕೆ ವಿಶ್ವಾಸದ್ರೋಹಿ ಎಂದು ನೇರವಾಗಿ ಆರೋಪಿಸುತ್ತಾನೆ. ಈ ಆರೋಪಗಳಿಂದ ಡೆಸ್ಡೆಮೋನಾ ಆಘಾತಕ್ಕೊಳಗಾಗುತ್ತಾನೆ ಮತ್ತು ಧ್ವಂಸಗೊಳ್ಳುತ್ತಾನೆ. ಅವಳು ತನ್ನನ್ನು ನಂಬುವಂತೆ ಒಥೆಲ್ಲೋನನ್ನು ಬೇಡಿಕೊಳ್ಳುತ್ತಾಳೆ, ಪದೇ ಪದೇ ತನ್ನ ನಿರಪರಾಧಿತ್ವವನ್ನು ಪ್ರತಿಪಾದಿಸುತ್ತಾಳೆ. ಈ ಮುಖಾಮುಖಿಯು ಹೃದಯ ವಿದ್ರಾವಕವಾಗಿದೆ, ಏಕೆಂದರೆ ತನ್ನ ಪತಿ ತನ್ನ ವಿರುದ್ಧ ಏಕೆ ತಿರುಗಿದ್ದಾನೆಂದು ಡೆಸ್ಡೆಮೋನಾಗೆ ಅರ್ಥವಾಗುತ್ತಿಲ್ಲ. ಒಥೆಲ್ಲೊ ಅವರ ಆರೋಪಗಳು ಹೆಚ್ಚು ಕೆಟ್ಟದಾಗಿ ಬೆಳೆಯುತ್ತಿದ್ದರೂ, ಆಕೆ ಗೌರವಾನ್ವಿತಳಾಗಿ ಮತ್ತು ಸುಸಂಘಟಿತಳಾಗಿ ಉಳಿದಿದ್ದಾಳೆ. ಆಕೆಯ ಪ್ರೀತಿ ಮತ್ತು ನಿಷ್ಠೆಯ ಪುನರಾವರ್ತಿತ ಘೋಷಣೆಗಳು ಒಥೆಲ್ಲೊ ಅವರನ್ನು ಮತ್ತಷ್ಟು ಕೆರಳಿಸಿದಂತೆ ತೋರುತ್ತದೆ. ಎಮಿಲಿಯಾಳ ಬೆಂಬಲ ಮತ್ತು ಇಯಾಗೋನ ಪ್ರವೇಶ. ಒಥೆಲ್ಲೊ ಚಂಡಮಾರುತದ ನಂತರ, ಡೆಸ್ಡೆಮೋನಾ ಕಣ್ಣೀರು ಸುರಿಸುತ್ತಾ ಕುಸಿದು ಬೀಳುತ್ತಾನೆ. ಎಮಿಲಿಯಾ ಅವಳನ್ನು ಸಮಾಧಾನಪಡಿಸುತ್ತಾಳೆ, ಒಥೆಲ್ಲೋನ ವರ್ತನೆಯ ಬಗ್ಗೆ ತನ್ನ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಾಳೆ. ಒಥೆಲ್ಲೋನ ಮನಸ್ಸಿನಲ್ಲಿ ಯಾವುದೋ ದುಷ್ಟ ವ್ಯಕ್ತಿಯು ಈ ಸುಳ್ಳು ಆಲೋಚನೆಗಳನ್ನು ಬಿತ್ತಿರಬೇಕು ಎಂದು ಅವಳು ಘೋಷಿಸುತ್ತಾಳೆ. ವಿಪರ್ಯಾಸವೆಂದರೆ, ಎಮಿಲಿಯಾ ತನ್ನ ಪತಿ ಐಯಾಗೊನನ್ನು ಈ ವಂಚನೆಯ ಮೂಲವೆಂದು ತಿಳಿಯದೆ ವಿವರಿಸುತ್ತಾಳೆ. ಇಯಾಗೋ ಪ್ರವೇಶಿಸಿದಾಗ, ಡೆಸ್ಡೆಮೋನಾ ಸಲಹೆ ಮತ್ತು ಬೆಂಬಲಕ್ಕಾಗಿ ಅವನ ಕಡೆಗೆ ತಿರುಗುತ್ತಾನೆ. ಒಥೆಲ್ಲೊ ಏಕೆ ಕ್ರೂರವಾಗಿ ವರ್ತಿಸುತ್ತಿದ್ದಾನೆ ಮತ್ತು ಅವನ ಪ್ರೀತಿಯನ್ನು ಮರಳಿ ಪಡೆಯಲು ಯಾವುದೇ ಮಾರ್ಗವಿದೆಯೇ ಎಂದು ಅವಳು ಕೇಳುತ್ತಾಳೆ.
ಐಯಾಗೊ ಕಳವಳದ ನಟನೆ ಮಾಡುತ್ತಾನೆ ಮತ್ತು ಪರಿಸ್ಥಿತಿಯ ಬಗ್ಗೆ ತಿಳಿದಿಲ್ಲವೆಂದು ನಟಿಸುತ್ತಾನೆ. ಒಥೆಲ್ಲೋ ಅವರ ಕೋಪವನ್ನು ರಾಜಕೀಯ ಒತ್ತಡದಿಂದ ಉಂಟಾದ ತಾತ್ಕಾಲಿಕ ಮನಸ್ಥಿತಿಯ ಬದಲಾವಣೆ ಎಂದು ಅವರು ತಳ್ಳಿಹಾಕುತ್ತಾರೆ. ಅವನ ಲೆಕ್ಕಾಚಾರದ ಸುಳ್ಳುಗಳು ಡೆಸ್ಡೆಮೋನಾ ಮತ್ತು ಎಮಿಲಿಯಾ ಇಬ್ಬರನ್ನೂ ತೆರೆದುಕೊಳ್ಳುವ ದುರಂತದಲ್ಲಿ ಅವನ ನಿಜವಾದ ಪಾತ್ರದ ಬಗ್ಗೆ ಕತ್ತಲೆಯಲ್ಲಿ ಇಡುತ್ತವೆ. ರೊಡೆರಿಗೊ ಅವರ ದೂರು. ದೃಶ್ಯವು ಮುಂದುವರೆದಂತೆ, ರೊಡೆರಿಗೊ ಐಯಾಗೊನನ್ನು ಎದುರಿಸುತ್ತಾನೆ. ಐಯಾಗೊನ ಖಾಲಿ ಭರವಸೆಗಳ ಬಗ್ಗೆ ನಿರಾಶೆಗೊಂಡ ರೊಡೆರಿಗೊ, ಅವನನ್ನು ತನ್ನ ಸ್ವಂತ ಲಾಭಕ್ಕಾಗಿ ಬಳಸಿಕೊಂಡಿದ್ದಾನೆ ಎಂದು ಆರೋಪಿಸುತ್ತಾನೆ. ಡೆಸ್ಡೆಮೋನಾಳ ಪ್ರೀತಿಯನ್ನು ಗೆಲ್ಲಲು ತಾನು ಹಣ ಮತ್ತು ಶ್ರಮವನ್ನು ಖರ್ಚು ಮಾಡಿದ್ದೇನೆ ಎಂದು ಅವನು ದೂರುತ್ತಾನೆ, ಆದರೂ ಅವನು ತನ್ನ ಗುರಿಯನ್ನು ಸಾಧಿಸಲು ಹತ್ತಿರವಾಗಿಲ್ಲ. ಎಂದೆಂದಿಗೂ ಕುಶಲ ನಿರ್ವಾಹಕನಾಗಿದ್ದ ಇಯಾಗೊ, ಶೀಘ್ರವಾಗಿ ರೊಡೆರಿಗೊನನ್ನು ಶಾಂತಗೊಳಿಸುತ್ತಾನೆ. ಡೆಸ್ಡೆಮೋನಾ ಶೀಘ್ರದಲ್ಲೇ ಒಥೆಲ್ಲೋವನ್ನು ತೊರೆಯುತ್ತಾಳೆ ಮತ್ತು ರೊಡೆರಿಗೊನ ತಾಳ್ಮೆಗೆ ಪ್ರತಿಫಲ ದೊರೆಯುತ್ತದೆ ಎಂದು ಅವನು ಅವನಿಗೆ ಭರವಸೆ ನೀಡುತ್ತಾನೆ. ರೊಡೆರಿಗೊವನ್ನು ತನ್ನ ನಿಯಂತ್ರಣದಲ್ಲಿಡಲು, ಇಯಾಗೊ ತನ್ನ ಯೋಜನೆಯ ಮತ್ತೊಂದು ಭಾಗವನ್ನು ಕೈಗೊಳ್ಳಲು ಸಹಾಯ ಮಾಡುವಂತೆ ಮನವೊಲಿಸುತ್ತಾನೆ, ಕ್ಯಾಸ್ಸಿಯೋನ ಕೊಲೆ. ರೊಡೆರಿಗೊ ಮನಸ್ಸಿಲ್ಲದೆ ಒಪ್ಪಿಕೊಳ್ಳುತ್ತಾನೆ, ಐಯಾಗೊನ ಸುಳ್ಳಿನ ಜಾಲದಲ್ಲಿ ಮತ್ತಷ್ಟು ಸಿಕ್ಕಿಹಾಕಿಕೊಳ್ಳುತ್ತಾನೆ. ಥೀಮ್ಗಳು ಮತ್ತು ಭಾವನಾತ್ಮಕ ಟೋನ್. ಈ ದೃಶ್ಯವು ತಪ್ಪು ತಿಳುವಳಿಕೆ ಮತ್ತು ತಪ್ಪಾದ ನಂಬಿಕೆಯ ದುರಂತವನ್ನು ಸೆರೆಹಿಡಿಯುತ್ತದೆ. ಐಯಾಗೋನಲ್ಲಿ ಒಥೆಲ್ಲೋ ಅವರ ಕುರುಡು ನಂಬಿಕೆ ಮತ್ತು ಡೆಸ್ಡೆಮೋನಾ ಅವರ ಮಾತನ್ನು ಕೇಳಲು ನಿರಾಕರಿಸುವುದು ಅವರ ನಡುವಿನ ಅಂತರವನ್ನು ಮತ್ತಷ್ಟು ಆಳವಾಗಿಸುತ್ತದೆ. ಡೆಸ್ಡೆಮೋನಾ ಅವರ ಅಚಲ ಮುಗ್ಧತೆ ಮತ್ತು ಪ್ರೀತಿ ಒಥೆಲ್ಲೋ ಅವರ ಬೆಳೆಯುತ್ತಿರುವ ಕ್ರೌರ್ಯಕ್ಕೆ ತೀವ್ರವಾಗಿ ವ್ಯತಿರಿಕ್ತವಾಗಿದೆ, ಇದು ಅಸೂಯೆಗಳ ವಿನಾಶಕಾರಿ ಶಕ್ತಿಯನ್ನು ಎತ್ತಿ ತೋರಿಸುತ್ತದೆ. 1. ಅಸೂಯೆ ಮತ್ತು ನಂಬಿಕೆ. ಡೆಸ್ಡೆಮೋನಾಳ ಪ್ರಾಮಾಣಿಕತೆಯ ಹೊರತಾಗಿಯೂ ಅವಳನ್ನು ನಂಬಲು ಒಥೆಲ್ಲೋನ ಅಸಮರ್ಥತೆಯು ಅಸೂಯೆ ತರ್ಕವನ್ನು ಹೇಗೆ ಕುರುಡಾಗಿಸುತ್ತದೆ ಎಂಬುದನ್ನು ವಿವರಿಸುತ್ತದೆ. 2. ಕುಶಲತೆ ಮತ್ತು ವಂಚನೆ. ಐಯಾಗೊನ ಪ್ರಭಾವವು ಕೇಂದ್ರ ವಿಷಯವಾಗಿ ಉಳಿದಿದೆ, ಏಕೆಂದರೆ ಅವನು ಬಹುತೇಕ ಪ್ರತಿಯೊಂದು ಪಾತ್ರದ ಕ್ರಿಯೆಗಳು ಮತ್ತು ಭಾವನೆಗಳನ್ನು ನಿಯಂತ್ರಿಸುತ್ತಾನೆ. 3. ಅಮಾಯಕತೆ ವರ್ಸಸ್ ಭ್ರಷ್ಟಾಚಾರ. ಡೆಸ್ಡೆಮೋನಾ ಮತ್ತು ಎಮಿಲಿಯಾ ನಿಷ್ಠೆ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತಾರೆ, ಆದರೆ ಒಥೆಲ್ಲೋ ಮತ್ತು ರೊಡೆರಿಗೊ ಸುಳ್ಳು ಮತ್ತು ಕುಶಲತೆಯಿಂದ ಸೇವಿಸಲ್ಪಡುತ್ತಾರೆ. ಈ ದೃಶ್ಯವು ದುರಂತವನ್ನು ಗಾಢವಾಗಿಸುತ್ತದೆ, ಏಕೆಂದರೆ ಐಯಾಗೊ ಬಿತ್ತಿದ ಅನುಮಾನದ ಬೀಜಗಳು ವಿನಾಶಕಾರಿ ಫಲವನ್ನು ನೀಡುತ್ತವೆ. ಇದು ಶೀಘ್ರದಲ್ಲೇ ಬರಲಿರುವ ಅಂತಿಮ ಹೃದಯಾಘಾತ ಮತ್ತು ನಷ್ಟಕ್ಕೆ ವೇದಿಕೆಯನ್ನು ನಿಗದಿಪಡಿಸುತ್ತದೆ.